ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಆ ದಿನ ತಿಂಡಿ ಬಡಿಸ್ತಿದ್ಲು ಮೌಲ್ಯ. ಅವಳನ್ನೇ ನುಂಗಾಕುವ ಹಾಗೆ ನೋಡುವ ವೃಷಭ್ ತಿಂಡಿ ಮಾಡ್ತಾ, ಬೇಗ ತಿಂಡಿ ಮಾಡು, ಹೋಗೋಣ ಎಂದ. ಅವನ ಕಡೆ ನೋಡಿ ಎಲ್ಲಿಗೆ ಎಂದಳು. ಯಾಕೆ ಮರ್ತು ಹೋಯ್ತಾ? ತಮಸ್ ಮನೆಗೆ ಹೋಗೋಣ ಅಂದಿದ್ದು ಮರ್ತ್ಬಿಟ್ರಾ ಮೌಲ್ಯ ಮೇಡಮ್ ಎಂದು ಹುಬ್ಬು ಸೇರಿಸಿ ಕೇಳಿದ. ನೆನಪಾಯ್ತು, ಹೋಗೋಣ ಎಂದಳು. ಆಗ ತಿಂಡಿ ಮಾಡ್ತಾ ಕೂತಿದ್ದ ಕೌಸಲ್ಯ, ವೃಷಭ್ ಮದುವೆ ಇಷ್ಟು ಹತ್ತಿರದಲ್ಲೇ ಯಾಕೆ ಬೇಕಿತ್ತು? ಒಬ್ಬಳೇ ಮಗಳು, ಸ್ವಲ್ಪ ಗ್ಯಾಪ್ ಕೊಟ್ಟು ಮಾಡಿದರೆ ಏನಾಗೋದು ಎಂದು ಕೇಳಿದಾಗ, ಕೌಸಲ್ಯ ಈಗಲೇ ಮೂವತ್ತಾಗ್ತಿದೆ ಅವಳಿಗೆ. ವೃಷಭ್ ನಿರ್ಧಾರ ಸರಿಯಾಗಿದೆ. ನಾನು ಅವ್ರ ಜೊತೆಗೆ ಮಾತಾಡಿದೆ. ಎಂಗೇಜ್ಮೆಂಟ್ ಮದುವೆ ಮುಗಿಸ್ಕೊಂಡು ಹುಡುಗ ಜರ್ಮನಿಗೆ ಹೋಗ್ತಾನಂತೆ, ತೊಂದರೆ ಮಾಡೋದು ಬೇಡ ಎಂದರು ನಾರಾಯಣ್. ಗಂಡನ ಮಾತಿಗೆ ತಲೆ ಆಡಿಸಿ ಸುಮ್ಮನಾದರೂ ಕೌಸಲ್ಯ ಮತ್ತೇನು ಮಗನನ್ನು ಪ್ರಶ್ನೆ ಮಾಡಲಿಲ್ಲ. ವಿಭಾ ಮೌಲ್ಯ ಮುಖ ನೋಡಿ ತಟ್ಟೆ ಕಡೆ ಮುಖ ಮಾಡಿ ಅಳಲು ಶುರು ಮಾಡಿದ್ಲು. ಮೌಲ್ಯ ಮನಸ್ಸಿಗೆ ಬೇಸರ ಆಯಿತು. ವಿದ್ಯಾನಿಧಿ ಸಂಸ್ಥೆ. ತ್ರಿಶೂಲ್ ಹೇಳಿದ ಕಾರಣ ತಾನು ಮೀಟಿಂಗ್ ರೂಮಿಗೆ ಬಂದು ಕೂತಿದ್ಲು Shreya. Engineering college, medical college, P U college ಹಾಗೆ ಸ್ಕೂಲ್ ಪ್ರಮುಖ ಶಿಕ್ಷಕರು, ಮುಖ್ಯಸ್ಥರು ಬಂದು ತ್ರಿಶೂಲ್ ಭೂಷಣ್ಗಾಗಿ ಕಾಯ್ತಾ ಕೂತಿದ್ರು. ಶ್ರೇಯಾಗೆ ಅಲ್ಲಿ ಯಾರ ಪರಿಚಯ ಇರಲಿಲ್ಲ. ಒಬ್ಳೇ ಕೂತು ಹೇಗೆ ತ್ರಿಶೂಲ್ ಋಣವನ್ನು ತೀರ್ಸೋಕೆ ಸಾಧ್ಯ ಎಂದು ಆಲೋಚನೆ ಮಾಡ್ತಿದ್ಲು. ಆಗ ಅವಳ ಪಕ್ಕ ಬಂದು ಕೂರುವ high school ಟೀಚರ್ ಭವ್ಯ ಹಾಯ್ ಎಂದಳು. ಅವಳ ಕಡೆ ನೋಡಿ ಹಲೋ ಎಂದು ನಕ್ಕಳು ಶ್ರೇಯಾ. ನಾನು ಭವ್ಯ ಎಂದಾಗ ನಾನು ಶ್ರೇಯಾ ಎಂದಳು ಶ್ರೇಯಾ. ನಾನು eighth to tenth maths teacher ಎಂದಳು ಭವ್ಯ. ನೋಡಲು ಸಹಾನುಭೂತಿ ಮೊಗ ಲಕ್ಷಣ, ನಕ್ಕರೆ ತುಂಬ ಆತ್ಮೀಯರು ಎನಿಸುವ ಭಾವನೆ ಹುಟ್ಟಿಸುತ್ತೆ. ಹೀಗಾಗಿ ಶ್ರೇಯಾ ಮೊಗದಲ್ಲಿ ಕೂಡ ಭವ್ಯ ಇದ್ದಾಳೆ ಎನ್ನೋ ಧೈರ್ಯ ಬಂತು. ನಾನು fifth to seventh science teacher ಎಂದಳು. ಅವರಿಬ್ಬರು ಮಾತಾಡುವ ವೇಳೆಗೆ ತ್ರಿಶೂಲ್ ಭೂಷಣ್ ಆಗಮನವಾಗಿತ್ತು. ಅದನ್ನು ನೋಡಿ ಎಲ್ಲರೂ ಒಮ್ಮೆ ನಿಂತಾಗ ಪ್ಲೀಸ್ ಸಿಟ್ ಎನ್ನುತ್ತಾ ತನ್ನ ಆಸನದ ಮೇಲೆ ಬಂದು ಕುಳಿತ. ಹಾಗೆ ಎಲ್ಲರ ಕಡೆ ಒಮ್ಮೆ ಕಣ್ಣಾಡಿಸಿದ. ಬಹುಶಃ ಶ್ರೇಯಾನೇ ಹುಡುಕ್ತಿದ್ದ ಅನ್ಸುತ್ತೆ. ಎಡ ಬಲ ನೋಡಿದ ಹುಡುಗನ ಎದುರಿಗೆ ದೂರದಲ್ಲಿ ಕಾಣಿಸಿದ್ಲು ಶ್ರೇಯಾ. ಅದೇನೋ ಅವಳನ್ನು ನೋಡಿದ ಕೂಡಲೇ ಅವನ ಮೊಗದಲ್ಲಿ ಮಂದಹಾಸ. Okay, so I don't like to waste time, so ಸ್ಟ್ರೈಟಾಗಿ ಪಾಯಿಂಟ್ಗೆ ಬರ್ತೀನಿ. ಈ ಸಲ ವಿದ್ಯಾನಿಧಿ ಸಂಸ್ಥೆಯ ಕಾಲೇಜ್ ಸ್ಕೂಲ್ ಆ್ಯನ್ಯುವಲ್ ಪ್ರೋಗ್ರಾಮ್ಸ್ ಬಗ್ಗೆ ಮಾತಾಡೋಕ್ಕೆ ಈ ಮೀಟಿಂಗ್. ಪ್ರತಿ ಸಲ ಒಂದು ವಾರ ಎಂಜಿನಿಯರಿಂಗ್, ಒಂದು ವಾರ ಮೆಡಿಕಲ್, ಮತ್ತು ಒಂದು ವಾರ ಪಿ ಯು, ನೆಕ್ಸ್ಟ್ ಸ್ಕೂಲ್ ಅಂತ ಒಟ್ಟಾರೆ ಒಂದು ತಿಂಗಳು ವೇಸ್ಟ್ ಆಗ್ತಿತ್ತು. ಈ ಸಲ ಆ ರೀತಿ ಆಗೋದು ನನಗಿಷ್ಟ ಇಲ್ಲ. ಎಲ್ಲ ಬ್ಲಾಕ್ಸ್ಗಳು ಇದೇ ತಿಂಗಳು ಲಾಸ್ಟ್ ವೀಕ್ ಅವರ ಆ್ಯನ್ಯುವಲ್ ಪ್ರೋಗ್ರಾಮ್ ಮುಗಿಸ್ಕೋಬೇಕು. Like next week sports activities ಎಲ್ಲವನ್ನು ಒಂದಿನ ಇಂಜಿನಿಯರಿಂಗ್, ಒಂದಿನ ಮೆಡಿಕಲ್, ಒಂದಿನ high school and P U ಅಂತ ಪಿ ಯು ಬ್ಲಾಕ್ನಲ್ಲಿ ಮಾಡಿ. Next week science exhibitions from all blocks in medical college. ಅದರ next week extra curricular activities in P U college, then final ಸಂಭ್ರಮ D J in engineering. So ಈ ರೀತಿ ಮಾಡೋದ್ರಿಂದ ಇಂಜಿನಿಯರಿಂಗ್ ಬ್ಲಾಕಲ್ಲಿ ಆ್ಯಕ್ಟಿವಿಟೀಸ್ ಇದ್ದಾಗ ಪಿ ಯು ಮೆಡಿಕಲ್ ಸ್ಕೂಲ್ಗೆ ಡಿಸ್ಟರ್ಬ್ ಆಗಲ್ಲ. ಲೈಕ್ that medical ಬ್ಲಾಕಲ್ಲಿ ಆ್ಯಕ್ಟಿವಿಟೀಸ್ ಇದ್ದರೆ ಬೇರೆ ಬ್ಲಾಕ್ಸ್ ಡಿಸ್ಟರ್ಬ್ ಆಗಲ್ಲ. ಸೊ ಒನ್ ವೀಕಲ್ಲಿ ಮ್ಯಾಕ್ಸ್ ತ್ರೀ ಡೇಸ್ ಜಸ್ಟ್ ಒಂದೇ ಬ್ಲಾಕಲ್ಲಿ ಲಾಸ್ ಆಗುತ್ತೆ ಎಂದು ಆತ ವಿವರಿಸುವಾಗ ಎಲ್ಲರೂ ಹೌದು ಎನ್ನುವ ಹಾಗೆ ತಲೆ ಆಡಿಸಿದ್ರು. ಇದಕ್ಕಿಂತ ಬೆಟರ್ ಐಡಿಯಾ ಇದ್ರೆ ನೀವೇ ಹೇಳಿ ಎಂದು ಎಲ್ಲರ ಮುಖ ನೋಡ್ದ. ಎಲ್ಲರೂ ಸುಮ್ಮನೆ ಕೂತಿದ್ರು. ಅವರ ಸೈಲೆನ್ಸ್ ನೋಡಿ ತಾನು ಹೇಳಿದ್ದು ಸರಿ ಎನ್ನುವ ಹಾಗೆ, ಭವ್ಯ ಅವರೇ ಪ್ಲೀಸ್ ಇದ ಫೈನಲ್ ಮಾಡಿ ಎಂದು ಇನ್ನೇನು ಹೇಳ್ಬೇಕು, ಒಂದ್ ನಿಮಿಷ ಎಂದು ಬಾಯಿ ತೆರೆದಳು ಶ್ರೇಯಾ. ನಿಶ್ಶಬ್ದದ ಕೋಣೆಯಲ್ಲಿ ಅವಳ ಧ್ವನಿ ಬಲು ಇಂಪಾಗಿ ಕೇಳಿತು. ಎಲ್ರೂ ಅವಳನ್ನೇ ನೋಡ್ತಾ ಕೂತರು. ಅವಳ ಧ್ವನಿ ಕೇಳಿ ಮತ್ತೆ ಕೂತು ಎಸ್ ಎಂದ. ಅದು ಫೈನಲ್ ಡೇ ಸೆಲೆಬ್ರೇಷನ್ ಒಂದೇ ದಿನ ಅಂದರೆ ಕಷ್ಟ ಆಗತ್ತೆ. ಸಣ್ಣ ಮಕ್ಕಳಿಗೂ ದೊಡ್ಡವ್ರಿಗೂ ವ್ಯತ್ಯಾಸ ಇರುತ್ತೆ. ಅದಕ್ಕೆ ಅದನ್ನ ಒಂದಿನ ಮೆಡಿಕಲ್ ಮತ್ತೊಂದಿನ ಪಿ ಯು ಆದಮೇಲೆ ಸ್ಕೂಲ್ ಡೇ ಇಟ್ಟರೆ ಬೆಟರ್. ಯಾಕಂದರೆ ವರ್ಷ ಪೂರ್ತಿ ಎಲ್ಲರೂ ಓದೋದ್ರಲ್ಲಿ ಬ್ಯುಸಿ ಇರ್ತಾರೆ. ಮಕ್ಳಿಗೆ ಓದಿನ ಜೊತೆಗೆ ಕಲ್ಚರಲ್ ಇವೆಂಟ್ಸ್ ಕೂಡ ಮುಖ್ಯ. ಒಂದೇ ದಿವಸ ಎಲ್ರಿಗೂ ಎಷ್ಟು ಎಂಜಾಯ್ ಮಾಡೋಕ್ಕೆ ಸಾಧ್ಯ? ಎಂಜಿನಿಯರಿಂಗ್ ಅವರು ಡಿ ಜೆ ಕೇಳ್ತಾರೆ, ಮೆಡಿಕಲ್ ಅವರು ಫ್ಯಾಷನ್ ಶೋ, ಪಿ ಯು ಅವರು ಡ್ಯಾನ್ಸ್ ಡ್ರಾಮಾ, ಜೊತೆಗೆ ಪ್ರೈಸ್ ಡಿಸ್ಟ್ರಿಬ್ಯೂಷನ್. ಹಾಗೆ ಎಲ್ಲರೂ ಒಂದೇ ಕಡೆ ಒಂದೇ ಟೈಮ್ ಸ್ಟೇಜ್ ಆರ್ಗನೈಸ್ ಕೂಡ ಕಷ್ಟ ಆಗುತ್ತೆ. ನಾವು ಪ್ರೋಗ್ರಾಮ್ ಮಾಡಿದ್ವಿ ಅಂತ ಹೆಸರಿಗಾಗಿ ಮಾಡಿದ್ರೆ ಓಕೆ, ಮಕ್ಕಳಿಗಾಗಿ ಅವರ ಖುಷಿಗಾಗಿ ಮಾಡಿದರೆ ಚೆನ್ನಾಗಿ ಮಾಡಬೇಕು. ಇದು ನನ್ನ ಅನಿಸಿಕೆ, ನಿರ್ಧಾರ ನಿಮ್ಮದು ಎಂದು ಅಚ್ಚುಕಟ್ಟಾಗಿ ತಾಳ್ಮೆಯಿಂದ ಹೇಳಿದ ಶ್ರೇಯಾ ಮಾತು ಅಲ್ಲಿದ್ದ ಯಾರಿಗೂ ಹಿಡಿಸ್ಲಿಲ್ಲ. ಎಲ್ಲರೂ ಈಗ ಬಂದು ಓವರ್ ಆಗಿ ಮಾತಾಡ್ತಾ ಇದ್ದಾಳೆ ಅಂದ್ಕೊಂಡ್ರು. ಭವ್ಯ ಮತ್ತೆ ತ್ರಿಶೂಲ್ ಇಬ್ಬರಿಗೂ ಬಹಳ ಹಿಡಿಸ್ತು. ಮೇಡಮ್, ನೀವು ಹೇಳೋದು ನೋಡಿದ್ರೆ ಸಂಭ್ರಮ ಅಂತ ಮೂರು ದಿವಸ ಮಾಡಬೇಕಾ? ಸರ್ ಸರಿಯಾಗಿ ಹೇಳಿದ್ರು, ಅಷ್ಟೇ ಸಾಕು, ಸುಮ್ಮನಿರಿ ಎಂದಳು ಅಲ್ಲಿದ್ದ ಯಾವುದೋ ಟೀಚರ್. ಹೌದು, ನೀವು ಈಗ ಬಂದು ಈ ರೀತಿ ಹೇಳ್ತಾ ಇದ್ದೀರಾ, ಒಂದು ವಾರ ಕ್ಲಾಸ್ ಮಿಸ್ ಆದರೆ ಪೋರ್ಷನ್ಸ್ ಮುಗಿಸೋದು ಕಷ್ಟ ಮೇಡಮ್ ಎಂದು ಇನ್ಯಾರೋ. ಹೀಗೆ ಯಾರ್ಯಾರೋ ಹೇಳುವಾಗ ಅವಳ ಮುಖ ಬಾಡಿತ್ತು. ಅನಿಸಿಕೆ ಹೇಳಿದ್ದಕ್ಕೆ ಕಚ್ಚಾಡ್ತಿದ್ರು ಎಲ್ಲ. ತ್ರಿಶೂಲ್ ಐದು ನಿಮಿಷ ಅವಳ ಮುಖನೇ ನೋಡಿದ. ನಂತರ ಸೈಲೆನ್ಸ್ ಎಂದು ಕೂಗು ಹಾಕಿ ಎಲ್ಲರನ್ನೂ ಸುಮ್ಮನಾಗಿಸಿದ. ಎಲ್ಲರೂ ಸುಮ್ಮನಾದ ಕೂಡಲೇ it's finalised ಎಂದ. ಎಲ್ಲರೂ ಶ್ರೇಯಾ ಕಡೆ ನೋಡಿ ಸರ್ ಅವರ ನಿರ್ಧಾರ ಬದಲಿಸಲಿಲ್ಲ ಎಂದ್ಕೊಂಡು ನಕ್ಕರು. ಶ್ರೇಯಾ ಮುಖದಲ್ಲಿ ಯಾವ ಬದಲಾವಣೆ ಇರಲಿಲ್ಲ. ಒಂದು ಹತ್ತು ಸೆಕೆಂಡ್ಸ್ ನಂತರ ಶ್ರೇಯಾ ಟೀಚರ್ ಹೇಳಿದ್ದ ಫೈನಲ್ ಮಾಡಿ ಎಂದ. ತಕ್ಷಣ ನೆಲ ನೋಡ್ತಿದ್ದ ಶ್ರೇಯಾ ಕಣ್ಣು ಎದುರಿಗೆ ದೂರ ನಿಂತಿದ್ದ ತ್ರಿಶೂಲ್ ಕಡೆ ನೋಡಿತು. ಅವಳನ್ನೇ ನೋಡ್ತಾ ನಕ್ಕನು. ಎಲ್ಲರಿಗೂ ಅಚ್ಚರಿಯಾಯಿತು. ಇಷ್ಟು ದಿವಸ ಒಂದೇ ದಿನ ಎಂದವನು ಅವಳು ಹೇಳಿದ್ದು ಕೇಳಿ ಮೂರು ದಿವಸ ಅನ್ನಲ್ಲ ಎಂದು. ಹಾಗೆ ಎದ್ದು ನಿಂತವನು, ಇಷ್ಟು ಮಕ್ಕಳ ಮೇಲೆ ಕಾಳಜಿ ಇಟ್ಟು ಪ್ರೋಗ್ರಾಂ ಬಗ್ಗೆ ಮಾಹಿತಿ ಕೊಟ್ಟಿದ್ದಕ್ಕೆ thanks. ಹಾಗೆ ಈ ವರ್ಷದ ಕಲ್ಚರಲ್ ಪ್ರೋಗ್ರಾಮ್ ಹೆಡ್ ನೀವೇ ಆಗಿ ಪ್ರತಿದಿನ ನನಗೆ ಅಪ್ಡೇಟ್ ಮಾಡಿ, ಭವ್ಯ will help ಎಂದು ಬಾಗ್ಲ ಕಡೆಗೆ ಹೊರಟ. ಸಾರಿ ತ್ರಿಶೂಲ್, ನಾನು ಹೆಡ್ ಆಗಲ್ಲ ಎಂದು ಅವನ ಮಾತಿಗೆ ಉಲ್ಟಾ ಹೊಡೆದ್ಲು ಶ್ರೇಯಾ. ಎಲ್ಲರೂ ಭಯಂಕರ ಭಯದಲ್ಲಿ ನೋಡ್ತಿದ್ರು. ತ್ರಿಶೂಲ್ ಅನ್ನುವಷ್ಟು ಸಲುಗೆ ಯಾಕೆ ಎಂದು ಅನುಮಾನ ಬೇರೆ. ಉರಿನೋಟ ಬೀರುತ್ತಾ ಅವಳ ಕಡೆ ನೋಡಿ ಯಾಕೆ ಎಂದ. ನಾನು ನಾನು ಇನ್ನೂ ಜಾಯಿನ್ ಆಗಿ ಒಂದು ವಾರ ಕೂಡ ಆಗಿಲ್ಲ, ಅದಲ್ಲದೆ ನನಗೆ ಇಲ್ಲಿ ಯಾರಿಗೇನೂ ಪರಿಚಯ ಇಲ್ಲ, ಇಷ್ಟು ದೊಡ್ಡ ಪ್ರೋಗ್ರಾಮ್ ಹೆಡ್ ಹೇಗೆ ಎಂದು ಆಕೆ ಹೇಳುವ ಮುಂಚೆ ತ್ರಿಶೂಲ್ಗೆ ರೀಸನ್ಸ್ ಇಷ್ಟ ಆಗಲ್ಲ, ಟೈಮ್ ವೇಸ್ಟ್ ಮಾಡೋದು ಅಂದರೆ ಇನ್ನೂ ಇಷ್ಟ ಆಗಲ್ಲ, ಜಸ್ಟ್ ಆಕ್ಸೆಪ್ಟ್ it ಎಂದ. ಅವನ ಬಳಿಗೆ ನಡೆದು ಬರುವ ಶ್ರೇಯಾ, ತ್ರಿಶೂಲ್ ಅರ್ಥ ಮಾಡ್ಕೊಳ್ಳಿ, ನಾನಿನ್ನೂ ಅಡ್ಜಸ್ಟ್ ಆಗಿಲ್ಲ, ಆಗಲೂ ಇಷ್ಟು ದೊಡ್ಡ ಜವಾಬ್ದಾರಿ ಎಂದು ಆಕೆ ಮುಂದೆ ಹೇಳೋದಕ್ಕೆ ಸಹ ಬಿಡದೆ, ಅಡ್ಜಸ್ಟ್ ಆಗಿ ಟೀಚರ್, ನೀವು ಈ ಕಲ್ಚರಲ್ ಹೆಡ್ ಆದರೆ ಎಲ್ಲರೂ ನಿಮಗೆ ಅಡ್ಜಸ್ಟ್ ಆಗ್ತಾರೆ ಎಂದು ನಕ್ಕಾಗ, ಪ್ಲೀಸ್ ಅರ್ಥ ಮಾಡ್ಕೊಳ್ಳಿ, ನನಗೆ ಇಷ್ಟ ಇಲ್ಲ, ನಾನು ಈ ಜವಾಬ್ದಾರಿ ತಗೊಳ್ಳೋದಿಲ್ಲ ಎಂದು ಸೀದಾ ಹೊರ ನಡೆದಳು. ನಿಜಕ್ಕೂ ತ್ರಿಶೂಲ್ಗೆ ಅಷ್ಟು ಜನರ ಮುಂದೆ ಆಕೆ ಕೊಟ್ಟ ಉತ್ತರ ಹಿಡಿಸ್ಲಿಲ್ಲ. ಎಲ್ಲರೂ ಗುಸುಗುಸು ಎನ್ನುವುದು ನೋಡಿ ಕೆಕ್ಕರಿಸಿ ಅವಳ ಹಿಂದೆಯೇ ಹೋದ. ಕಾರ್ ಬಳಿ ಕಾಯುತ್ತಾ ನಿಂತಿದ್ದ ವೃಷಭ ಬಳಿ ಬಂದಳು ಮೌಲ್ಯ. ಎಷ್ಟೊತ್ತು ಮೇಡಮ್ ಎಂದ. ಸಾರಿ ಎಂದವಳು ಆತ ಇನ್ನೇನು ಕಾರ್ ಒಳಗಡೆ ಕೂರ್ಬೇಕು, ವೃಷಭ ಒಂದ್ ನಿಮಿಷ ಎಂದಳು. ಏನು ಎನ್ನುವ ಹಾಗೆ ನೋಡಿದ. ನಂಗೆ ಗೊತ್ತು ನೀವು ನಾನು ಏನು ಹೇಳಿದ್ರೂ ಕೇಳಲ್ಲ ಅಂತ, ನಾನು ಮಾಡಿದ ತಪ್ಪಿಗೆ ಸಾರಿ ಕೇಳ್ತೀನಿ, ಆದರೆ ಇಷ್ಟವಿಲ್ಲದ ವಿಭಾಕನಿಗೆ ಯಾಕೆ ಕಷ್ಟ ಕೊಡ್ತಾ ಇದ್ದೀರಾ ಎಂದು ಮಾತು ಪೂರ್ತಿ ಮಾಡಲು ಬಿಡದೆ, ಅದೇ ರಾಗ ಅದೇ ಹಾಡಾಯ್ತು ನಿಂದು ಮೌಲ್ಯ. ನೋಡು, ನಾನು ಏನು ಮಾಡ್ತಾ ಇದ್ದೀನಿ ಅದು ನನಗೆ ಗೊತ್ತಿದ್ದೇ ಮಾಡ್ತಾ ಇದ್ದೀನಿ. ಈ ಸಲ ಒಂದು ಸಣ್ಣ ಸಾಸಿವೆಯಷ್ಟು ತಪ್ಪು ನಿನ್ನಿಂದ ಆದರೂ ಆ ಬ್ಲ್ಯಾಂಕ್ ಪೇಪರ್ ಡೈವರ್ಸ್ ಪೇಪರ್ ಆಗತ್ತೆ. ಲೈಫ್ ಲಾಂಗ್ ಈ ವೃಷಭ್ ನಿನ್ನ ಕಣ್ಣೆತ್ತಿ ಕೂಡ ನೋಡಲ್ಲ. ನನ್ನ ಬಗ್ಗೆ ಗೊತ್ತು ತಾನೆ, ಅವನು ಸರಿ ಇಲ್ಲ ಕಣೆ ಎಂದ ಕೋಪದಲ್ಲಿ. ಇರಬಹುದು, ಪ್ರೀತಿ ಎಲ್ಲವನ್ನು ಬದಲಾಯಿಸುತ್ತೆ ಅಲ್ವಾ? ನಿಮ್ಮಕ್ಕ ಅಂತ ಗೊತ್ತಿಲ್ಲದೆ ಪ್ರೀತಿ ಮಾಡಿದ್ದು ಅದು ಸತ್ಯವಾದ ಪ್ರೀತಿಯಾಗಿದ್ರೆ ಎಂದು ಆಕೆ ಕೇಳುವಾಗ, ಆಗ್ಲೂ ಅವನು ಅಕ್ಕನ ಲೈಫ್ ಹಾಳು ಮಾಡ್ತಾನೆ. ಆ ಸೂರ್ಯ ಎಷ್ಟು ಕೆಟ್ಟವನು ಅಂತ ಗೊತ್ತು ನನಗೆ, ಅವನು ಡೇಂಜರ್. ಸುಮ್ಮನೆ ಅಕ್ಕನ ತಲೆಗೆ ಇಲ್ಲದು ತುಂಬಬೇಡ, ಬೇಕಿದ್ರೆ ನೀನೇ ಆ ಸೂರ್ಯ ಬಗ್ಗೆ ತನಿಖೆ ಮಾಡಿ ನೋಡು, ಅವನಿಗೆ ಗೊತ್ತಾಗದ ಹಾಗೆ ಎಂದು ಕಾರ್ ಡೋರ್ ತೆರೆದು ಕಾರ್ ಶುರು ಮಾಡಿದ. ಅವನ ಜೊತೆ ಹೋಗ್ತಾ ಚಿಂತೆಗೆ ಬಿದ್ದಳು ಮೌಲ್ಯ. ವೃಷಭ ಮಾತು ಸತ್ಯ ಇರ್ಬೋದಾ? ಆ ಸೂರ್ಯನ ಬಗ್ಗೆ ವೃಷಭ ನಿಜಕ್ಕೂ ಇಷ್ಟು ಕೋಪ ಮಾಡ್ಕೊಳ್ಳೋಕೆ ಕಾರಣ ಅವನ ನಡ್ತೇನಾ ಎಂದು ಆಲೋಚಿಸುತ್ತಾ ಪಯಣಿಸಿದ್ಲು. ನಿಂತ್ಕೊಳ್ಳಿ ಟೀಚರ್ ಎಂದವನ ಮಾತಿಗೆ ನಿಂತಲ್ಲೇ ನಿಂತಳು ಶ್ರೇಯ. ಎಲ್ರೂ ಮುಂದೆ ನನಗಿಷ್ಟ ಇಲ್ಲ, I can't ಅನ್ನುವಷ್ಟು ರೈಟ್ಸ್ ಯಾರು ಕೊಟ್ಟರು ನಿಮಗೆ ಎಂದವನ ನೋಡಿ, ನನಗೆ ನಿಮ್ಮ ಜೊತೆಗೆ ಕೆಲಸ ಮಾಡೋಕ್ಕಾಗಲ್ಲ ಎಂದು ನೇರವಾಗಿ ಹೇಳಿದ್ಲು. ಅವಳಿಗೆ ಅಲ್ಲಿದ್ದವರು ಕೇವಲ ಅವಳ ಅನಿಸಿಕೆ ಕೇಳಿಯೇ ಉಳಿದದ್ದು ನೋಡಿ ಬೇಸರವಾಗಿತ್ತು. ಇನ್ನು ಪದವಿ ಸಿಕ್ಕರೆ ಎಂಬ ಚಿಂತೆ ಬೇರೆ. ಯಾಕೆ, ನಾನೇ ನಿನ್ನ ತಿಂದು ಬಿಡ್ತೀನ ಇಲ್ಲ ಕೊಂದು ಬಿಡ್ತೀನ ಎಂದು ಕೆಕ್ಕರಿಸಿ ನೋಡ್ತಾ ಕೇಳಿದ. ನಿಮಗೆ ಹೇಳಿದ ಅರ್ಥ ಆಗಲ್ಲ, ನಿಮಗೆ ಅರ್ಥ ಮಾಡಿಸೋಕೆ ನನಗೆ ಬರಲ್ಲ, ದಯವಿಟ್ಟು ಬಿಟ್ಬಿಡಿ ನನ್ನ ಎಂದು ಮುಂದೆ ಹೊರಟವಳ ಕೈನ ಬಲವಾಗಿ ಹಿಡಿದು ತನ್ನ ಬಳಿ ನಿಲ್ಲಿಸಿಕೊಂಡು, ನೀವೇ cultural programs head, you will be my first point of contact, that's over.
ಇದಕ್ಕೂ ಮೀರಿ ನೀನು ಹೋಗೋದಾದ್ರೆ ಕೆಲಸ ಬಿಟ್ಟು ಗಂಟು ಮೂಟೆ ಕಟ್ಕೊಂಡು ಹೋಗ್ತಾ ಇರು ಎಂದು ದಬಾಯಿಸಿದ. ಒಂದು ಕ್ಷಣ ಅವಳ ಕಣ್ಣು ತುಂಬಿತು. ಇದು ನನ್ನ ಸಂಸ್ಥೆ, ಇಲ್ಲಿ ನಾನು ಹೇಳಿದ್ದೇ ಆಗಬೇಕು, ನಾನು ಹೇಳಿದ್ದೇ ನಡಿಬೇಕು. ಇಲ್ಲ ಅಂದ್ರೆ ಆ ವ್ಯಕ್ತಿಗೆ ಇಲ್ಲಿ ಜಾಗ ಇಲ್ಲ. ಅಷ್ಟು ಷರತ್ತು ಸೋ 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 ಇದ್ರೆ ಇಲ್ಲಿಂದ ಜಾಗ ಖಾಲಿ ಮಾಡು ಎಂದು ನಿಷ್ಠುರವಾಗಿ ಮಾತಾಡಿಬಿಟ್ಟನು. ಅವನ ಕ್ಯಾರೆಕ್ಟರ್ ಅದೇ, ಮುಂಗೋಪಿ ಉರ್ಸಿಂಗ ಅನ್ನೋದು ಅದಕ್ಕೆ. ಅವನ ಮಾತಿಗೆ ಗಳಗಳನೆ ಅಳುತ್ತಾ, ನನಗೆ ದಿಕ್ಕು ದೆಸೆ ಇಲ್ಲ, ಈಗ ನೀವು ಏನೇ ಅಂದರೂ ನನಗೆ ಬೇರೆ ದಾರಿ ಇಲ್ಲ. ನಾನೀಗ ನಿಮ್ಮ ಕೈ ಕೆಳಗೆ ಕೆಲಸ ಮಾಡೋ ಆಳು, ಅದಕ್ಕೆ ಈಗ ಹೇಳ್ತಾ ಇದ್ದೀರಾ ಅಲ್ವಾ? ನಿಮ್ಮ ಹೆಸರು ಹೇಳ್ತಾ ಹೊಟ್ಟೆಗೆ ಊಟ ಹಾಕೊಳ್ಳೋ ಬಂಡು ಬಾಳ ನಂದು. ನನಗೂ ಇಷ್ಟ ಇಲ್ಲ, ಆದರೆ ಬೇರೆ ದಾರಿ ಇಲ್ಲ. ಈ ಬಾಳಿಗೆ ಜೀವದ ಮೇಲೆ ಆಸೆ ಇಲ್ಲ ತ್ರಿಶೂಲ್. ನನಗೆ ಸಾಯೋಕೆ ಭಯ ಇಲ್ಲ, ಆದರೆ ನನ್ನಿಂದ ಒಂದು ಜೀವ ಹೋಗೋದು ಇಷ್ಟ ಇಲ್ಲ. ನನ್ನ ಮಗ ಅಡ್ಡ ಇರಲಿಲ್ಲ ಅಂದಿದ್ರೆ ಯಾವತ್ತೂ ಸತ್ತು ಹೋಗ್ತಿದ್ದೆ ನಾನು. ನನ್ನ ಕರ್ಮ ಶಾಪಕ್ಕೆ ಆ ಮಗು ನನ್ನ ಬದುಕಿಸಿದೆ ಎಂದು ಕಣ್ಣು ಒರೆಸ್ಕೊಂಡು, ಆದರೂ ಖಂಡಿತ ಈ ಜಾಗದಲ್ಲಿ ಹೆಚ್ಚಿನ ದಿವಸ ಇರಲ್ಲ ನಾನು. ಯಾವುದಾದ್ರೂ ಸಣ್ಣ ಪುಟ್ಟ ಕೆಲಸ ಸಿಕ್ಕಿದ್ರೂ ಹೋಗ್ತಾ ಇರ್ತೀನಿ. ನಾನು ಖಂಡಿತ ಇಲ್ಲಿರಲ್ಲ, ನಿಮ್ಮ ಋಣ ಇಟ್ಕೊಳ್ಳೋದಿಲ್ಲ, ಖಂಡಿತ ಇಲ್ಲ ಎಂದು ಅಳುತ್ತಾ ಅಲ್ಲಿಂದ ಓಡಿದಳು. ಪ್ರತಿ ಸತಿ ಅವಳಿಗೆ ನೋಯಿಸಿ ಅವಳ ನೊಂದ ಮಾತುಗಳು ಕೇಳಿ ಮಂಕಾಗುವ ಹಾಗೆ ಮಂಕಾದ ಈ ಬಾರಿಯೂ ತ್ರಿಶೂಲ್. ಮೊಗದ ಮೇಲೆ ನೀರಾಕಿಕೊಂಡು ಬಂದು ತನ್ನ ಪಾಡಿಗೆ ಸ್ಟಾಫ್ ರೂಮ್ನಲ್ಲಿ ಮುಂದಿನ ತರಗತಿಗೆ ಪಾಠ ಮಾಡುವ ಟೆಕ್ಸ್ಟ್ ಬುಕ್ ಕಡೆ ನೋಡ್ತಾ ಕೂತಿದ್ಲು. ಅವಳ ಟೇಬಲ್ ಕಿಟಕಿ ನೇರಕ್ಕೆ ಇದ್ದ ಕಾರಣ ರೀಚಾ ತನ್ನ ತಂದೆ ದಯಾನಂದ ಜೊತೆಗೆ ಬಂದು ಶ್ರೇಯಾ ಕಡೆ ಕೈ ಮಾಡಿ ಅವಳ ಡ್ಯಾಡಿ ಆಂಟಿ ಎಂದು ತೋರಿಸಿದ್ಲು. ಹೊರಗಿನ ಕಿಟಕಿಯಿಂದ ಅವಳನ್ನು ನೋಡಿದ ತಂದೆಗೂ ಶ್ರೇಯಾನ ನೋಡಿ ಒಂದ್ ಮಗುವಿನ ತಾಯಿ ಅನ್ನಿಸ್ಲಿಲ್ಲ. ಅವಳ ಎನ್ನುವ ಹಾಗೆ ಬಾಯ್ಬಿಟ್ಟು ನೋಡ್ತಿದ್ದ. ಎಸ್ ಡ್ಯಾಡಿ ಎಂದಳು. ಅವಳು ಕಣ್ಣಲ್ಲಿ ರಕ್ತ ತರಿಸುವೆ ನೋಡ್ತಿರು ಎಂದು ಮಗಳ ಜೊತೆಗೆ ಹೊರಗಡೆ ಬಂದು, ಬಟ್ ನೀನ್ ತ್ರಿಶೂಲ್ ಜೊತೆಗೆ ನಾನು ಹೇಳಿದಾಗೆ ಕ್ಲೋಸ್ ಆಗು, ಅವನ ಜೊತೆಗೆ ಫುಲ್ ಫ್ರೀ ಆಗಿ ನಡ್ಕೊ, ಬೇಕು ಅಂತಲೇ ಸೀನ್ಸ್ ಕ್ರಿಯೇಟ್ ಮಾಡ್ಕೊ, ಲಾಕ್ ಮಾಡ್ಕೊ, ಅವನಿಗೆ ನಿನ್ ಮೇಲೆ ಇಂಟ್ರೆಸ್ಟ್ ಕ್ರಿಯೇಟ್ ಆಗೋ ರೀತಿ ನಡ್ಕೊ ಎಂದು ಸಲಹೆ ಕೊಟ್ಟು, ಇವಳನ್ನ ನಾನು ಇನ್ನೊಬ್ರ ಜೊತೆಗೆ ಲಾಕ್ ಮಾಡ್ತೀನಿ ಎಂದು ಮೀಸೆ ತಿರುವಿಕೊಂಡು ಹೊರಟರು. ಡ್ಯಾಡಿ ಹೇಳಿದ ಹಾಗೆ ಏನಾದರೂ ಮಾಡಿ ಟಿವಿನ ನಾನು ನನ್ನ ವಶ ಮಾಡ್ಕೋಬೇಕು ಎಂದುಕೊಂಡು ಹೋದಳು ರೀಚಾ. ಮಧ್ಯಾಹ್ನದ ಸಮಯ ಊಟ ಮಾಡಲು ಮಗನ ಕ್ಲಾಸ್ ಕಡೆ ಹೊರಟಿದ್ದಳು ಶ್ರೇಯಾ. ಆದರೆ ಅವಳ ದಾರಿಗೆ ಯಾರೋ ಅಡ್ಡ ನಿಂತಿದ್ರು. ಮೊದಲೇ ಗಂಡಸರ ಜೊತೆಗೆ ಮಾತಾಡಲು ಮುಜುಗರ ಭಯ ತೋರುವ ಹುಡುಗಿ ಅವಳು. ಆದರೂ ಮಗನು ಊಟಕ್ಕೆ ತಡವಾಗುತ್ತೆ ಅಂತ ಸರ್ ಸ್ವಲ್ಪ ಸೈಡ್ ಬನ್ನಿ ಎಂದಳು. ಅವನು ಕುಡಿದು ಸಿಗರೇಟ್ ಸೇದಿ ಬಂದಿದ್ದ. ಅವಳ ಮೂಗಿಗೆ ವಾಸನೆ ಬರ್ತಿತ್ತು. ಮುಖ ಕಿವುಚಿದ್ಲು. ಇಷ್ಟು ಸಾಕಾ ಎಂದು ತೀರಾ ಹತ್ರವೇ ಬಂದ್ಬಿಟ್ಟಿದ್ದ ಆ ಮೇಷ್ಟ್ರು. ಅವನ ಬಾಯಿಂದ ಬರ್ತಿದ್ದ ಸಿಗರೇಟ್ ವಾಸನೆಗೆ ಅವಳಿಗೆ ಅವಳ ಗಂಡನ ನೆನಪಾಯ್ತು. ಬೆವರಿಂದ ಕೂಡಿತು ಅವಳ ಮೊಗ. ಏನಾಯ್ತು ಮಿಸ್ ಎನ್ನುತ್ತಾ ಮತ್ತಷ್ಟು ಹತ್ರವೇ ಬಂದನು. ದೂರ ನಡೀರಿ ಪ್ಲೀಸ್ ಎಂದು ಉಸಿರಾಡಲು ಘಾಸಿಯಾಗುವ ಹಾಗೆ ಒದ್ದಾಡ್ತಾ ಹೇಳಿದ್ಲು. ನಾನು ಮೂರು ದಿವಸದಿಂದ ರಜೆಯಲ್ಲಿದ್ದೆ, ಹೆಂಡತಿ ಊರಲ್ಲಿಲ್ಲ ನೋಡಿ, ಬೋರ್ ಆಗ್ತಿತ್ತು, ಚೂರು ಲೈಟಾಗಿ ತಗೊಂಡು ಬಂದೆ ಎನ್ನುತ್ತಾ ಮತ್ತಷ್ಟು ಹತ್ರ ಬಂದಾಗ ಅವಳ ಕಣ್ಮುಂದೆ ಕೆಲ ಘಟನೆಗಳು ಸುಳಿಯಲು ಶುರುವಾಯಿತು.
ದೂರ ಹೋಗಿ ಪ್ಲೀಸ್ ಎನ್ನುತ್ತಾ ತಲೆ ತಿರುಗಿ ಬೀಳ್ತಿದ್ದ ಹುಡುಗಿಯನ್ನು ಬಳಸಲು ನೋಡಿದ. ಆದರೆ ಅವನ ಕೊಳಕು ಕೈಗೆ ಸಿಗದ ಹಾಗೆ ಅವಳನ್ನು ಆ ಬಲಿಷ್ಠ ಬಾಹುಗಳು ಹಿಡಿದು ಕಾಪಾಡಿದವು. ಮುಂದೆ ಯಾರಾಗಾದ್ರೆ ಬಂದಿದ್ದು ಅವಳನ್ನು ಕಾಪಾಡೋಕೆ? ಕತೆ ಕೇಳ್ತಾ ಸಬ್ಸ್ಕ್ರೈಬ್ ಮಾಡಿಕೊಂಡು ಕಮೆಂಟ್ಸ್ ಹಾಕಿ ಕತೆ ಹೇಳೋಕೆ ಬರೆಯೋಕ್ಕೆ ಸ್ಫೂರ್ತಿ ನೀಡ್ತಾ ಇರುವಂಥ ಪ್ರತಿಯೊಬ್ಬರಿಗೂ ತುಂಬ thanks. ನನ್ನ ವಾಯ್ಸ್ ಇನ್ನೂ ಕ್ಲಿಯರ್ ಆಗಿಲ್ಲ, ಸೋ ಸಾರಿ. ಆದಷ್ಟು ಟ್ರೈ ಮಾಡ್ತಾ ಇದ್ದೀನಿ. ಸರಿ ಹೋಗಿಲ್ಲ ಅಂದರೂ ಎಫರ್ಟ್ಸ್ ಹಾಕೋದು ನಿಲ್ಲಿಸಬಾರ್ದಲ್ವ? ನೀವಷ್ಟು ಪ್ರೀತಿಯಿಂದ ಕಾಯ್ತೀರಾ ಕೇಳೋಕ್ಕೆ, ನೋಡೋಕ್ಕೆ, ಓದೋಕ್ಕೆ. ನಾನು ಕೂಡ ಎಫರ್ಟ್ಸ್ ಹಾಕಬೇಕು, ಶ್ರಮ ಪಡಬೇಕು, ಅದಕ್ಕೆ ಮಾಡ್ತಾಯಿದ್ದೀನಿ. Thank you.
Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.